ಹಾಯ್ ಫ್ರೆಂಡ್, GrameenaSogadu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಹಾಗೂ ನಿಮ್ಮ ಕುಟುಂಬದವರಿಗೆಲ್ಲ ತಾಯಿ ವರಮಹಾಲಕ್ಷ್ಮಿ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ, ಯಶಸ್ಸು ಕೊಟ್ಟು ಕಾಪಾಡಲಿ. ಹಾಗೆ ನನ್ನ ಈ ಗ್ರಾಮೀಣ ಸೊಗಡು ಯೂಟ್ಯೂಬ್ ಚಾನಲ್ಲು ಕೂಡ ಆ ತಾಯಿ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ತುಂಬ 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 ಚೆನ್ನಾಗಿ ಮೂಡಲಿ ಎಪಿಸೋಡ್ಗಳಂತ ಕೇಳ್ಕೊತೀನಿ. ಒಳ್ಳೊಳ್ಳೆ ಎಪಿಸೋಡ್ಗಳನ್ನು ಮಾಡೋದಕ್ಕೆ ಆ ತಾಯಿ ಮಹಾಲಕ್ಷ್ಮಿ ಶಕ್ತಿ ಕೊಡಲಿ ನಮಗೂ ಕೂಡ. ನೀವೆಲ್ಲ ವೀಕ್ಷಿಸಿದ್ರೆ ತಾನೇ ನಾನು ಜಾಸ್ತಿ ಮಾಡೋದು. ನಮ್ಮೆಲ್ಲ ವೀಕ್ಷಕರು ನನ್ನ ಗ್ರಾಮೀಣ ಸೊಗಡು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ವೀಕ್ಷಿಸ್ತಿದ್ದೀರಾ ಅವರಿಗೆಲ್ಲ ಕೂಡ ನನ್ನ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ನೀವು ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಲೈಕು ಎಲ್ಲ ಮಾಡ್ತಾ ಇದ್ದೀರಾ. ಹಾಗೆ ಹೆಚ್ಚೆಚ್ಚು ಜನ ಕೂಡ ನನ್ನ ವಿಡಿಯೋನ ವೀಕ್ಷಿಸಿ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ನೀವೆಲ್ಲ ವೀಕ್ಷಣೆ ಮಾಡಿ ಒಂದು ಲೈಕ್ ಕೊಟ್ಟರೆ ತಾನೇ ನಾವು ಬೇರೆ ಬೇರೆ ವಿಡಿಯೋ ಮಾಡಬೇಕು ಅನ್ನೋ ಒಂದು ಖುಷಿ ಆಗುತ್ತೆ. ಅದರಿಂದ ಫ್ರೆಂಡ್ಸ್ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ನಾನು ಹಾಕೋ ಎಲ್ಲ ವಿಡಿಯೋಗಳು ನೋಡಿ ಎಲ್ಲರಿಗೂ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವೆಯ್ಟ್ ಲಾಸ್ ಜರ್ನಿದು ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರಿಂದ ನಾವು ಹೇಗೆ ಹೆಲ್ತಿಯಾಗಿರ್ತೀವಿ ನೋಡಿ, ಎಷ್ಟು ಲೈಟ್ ವೆಯ್ಟ್ ಆಗಿದ್ದೀವಿ. ಕೇವಲ 21 ದಿನದ ವೆಯ್ಟ್ ಲಾಸಿಗೆ ನಾನು 3 kg 900 gram ನಾನು ಕಡಿಮೆ ಆಗಿದೆ. ನಂದು ವೆಯ್ಟ್ ಲಾಸ್ ಜರ್ನಿ ಇದು 21 ಡೇಸ್ದು ಲಾಸ್ಟ್ದು ಹಾಕ್ತೀನಿ ವಿಡಿಯೋನ. ಈಗ ನಾನು ವೆಯ್ಟ್ ಲಾಸ್ ಜರ್ನಿದು 21 ಡೇಸ್ ಆದಮೇಲೆ ವಿಡಿಯೋನ ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದನ್ನು ನೀವೆಲ್ಲ ವೀಕ್ಷಣೆ ಮಾಡಿ, ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಬೇರೆ ಏನು ಹೊರ್ಗಡೆ ಏನು ವೆಯ್ಟ್ ಲಾಸ್ಗೆ ಅಂತ ದುಡ್ಡು ಖರ್ಚು ಮಾಡಬೇಡಿ, ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ, ಏನು ಬೇಡ. ಈ ನನ್ನ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಏನೇ ಆಗಲಿ ಫ್ರೆಂಡ್ಸ್, ಲೈಫಲ್ಲಿ ಏನೇ ಬರಲಿ ಏನೇ ಹೋಗಲಿ, ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬಂದಿದ್ದೆಲ್ಲ ಎದುರಿಸ್ತಾ ಇರಿ. ದೇವರಿದ್ದಾರೆ, ಕಾಪಾಡ್ತಾನೆ ನಮ್ಮನ್ನು. ಯಾರು ಏನೇ ಮಾಡಿದ್ರು ಭಗವಂತ ಮೇಲಿದಾನಲ್ವಾ ಫ್ರೆಂಡ್ಸ್, ನಮ್ಮನ್ನು ಕಾಪಾಡ್ತಾರೆ ಖಂಡಿತವಾಗಿ. ನಾವು ಒಳ್ಳೇದನ್ನೇ ಬಯಸಬೇಕು, ಒಳ್ಳೇದನ್ನೇ ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು, ಕೆಟ್ಟದ್ದು ಕೂಡ ಬಯಸಬಾರ್ದು. ನಮ್ಮ ಕೈಯಲ್ಲಾದರೆ ಒಳ್ಳೇದು ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ಆಗ ಭಗವಂತ ಎಲ್ಲೋ ನಮಗೆ ಅಂತ ಒಂದು ಒಳ್ಳೆ ದಿನಗಳನ್ನು, ಭವಿಷ್ಯನ ಇಟ್ಟಿರ್ತಾರೆ.
ಎಲ್ಲ ನನ್ನ ಈ ವಿಡಿಯೋನ ಹೆಚ್ಚೆಚ್ಚು ನೋಡಿ ಫ್ರೆಂಡ್ಸ್, ಎಲ್ಲರೂ ಪ್ರೋತ್ಸಾಹಿಸಿ ನನ್ನನ್ನು. ಯಾರೆಲ್ಲ ಈ ನನ್ನ ಗ್ರಾಮೀಣ ಸೊಗಡು ಯೂಟ್ಯೂಬ್ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ಮತ್ತೊಮ್ಮೆ ಮಗದೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹೆಣ್ಮಕ್ಳೆಲ್ಲ ಖುಷಿ ಖುಷಿಯಾಗಿ ಬ್ಯೂಟಿಫುಲ್ಲಾಗಿ ರೆಡಿಯಾಗಿಬಿಟ್ಟು ಹಬ್ಬ ಮಾಡಿ ಹ್ಯಾಪಿಯಾಗಿರಿ. ಏನೇ ಬರಲಿ ಏನೇ ಹೋಗಲಿ ಹ್ಯಾಪಿಯಾಗಿರಿ. ಭಗವಂತನ ದಯೆ ಒಂದಿದ್ದರೆ ಸಾಕು. ಧನ್ಯವಾದಗಳು. Thank you.